ಹಲ್ಲೆಲೂಯಾ. ನಾವು ನೋಡ್ತೇವೆ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತಿನ ಸಂಘ ಪ್ರಾರ್ಥನೆಗೆ, ಚರ್ಚ್ ಪ್ರೇಯರ್ಗೆ ಬಂದಿರುವಂಥ ನಾವೆಲ್ಲರೂ ಕೂಡ ನಾವು ನೋಡ್ತೇವೆ, ಎಲ್ಲರೂ ಕೂಡ ಗಿಲ್ಗಾಲ್ ಅಂತ ಪ್ರಾಂತದಲ್ಲಿ ಎಲ್ಲ ಇಸ್ರೇಲರು ತಮ್ಮ ತಮ್ಮ ಗುಡಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಯೆಹೋಶುವನು ಮಾತ್ರ ನಾವು ನೋಡ್ತೇವೆ, ಯೆರಿಕೋವಿನ ಬೈಲಿನಲ್ಲಿ ನಾವು ನೋಡ್ತಿದ್ದೇವೆ. ಆತನು ತನ್ನ ಕಣ್ಣುಗಳನ್ನೆತ್ತಿ ನೋಡುವಂಥ ಸಂದರ್ಭದಲ್ಲಿ ಆತನಿಗೊಂದು ದರ್ಶನವನ್ನು ಕಾಣ್ತದೆ. ಆ ದರ್ಶನದಲ್ಲಿ ಒಬ್ಬ ವ್ಯಕ್ತಿ ಆತನಿಗೆ ಕಾಣ್ತಾನೆ. ಆ ವ್ಯಕ್ತಿ ಕೈಯಲ್ಲಿ ಹಿರಿದಾದಂಥ ಕತ್ತಿರುವುದನ್ನು ನೋಡ್ತಾನೆ. ನೋಡಿದ ತಕ್ಷಣ ಆತನ ಏನು ಮಾಡ್ತಾನಪ್ಪ ಅಂತಂದರೆ, ಆತನ ಹತ್ರ ಹೋಗಿ ಆತನ ಕೇಳ್ತಾನೆ, ನೀನು ಶತ್ರುವಿನ ಪಕ್ಷದವನು ಅಥವಾ ನಮ್ಮ ಪಕ್ಷದವನು ಎಂಬುದಾಗಿ ನಾವು ನೋಡ್ತೇವೆ. ಅಲ್ಲಿ ಯೆಹೋಶುವನು ಆ ಒಂದು ದರ್ಶನದಲ್ಲಿ ಕಂಡಂಥ ವ್ಯಕ್ತಿಗೆ ಕೇಳುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ನಾನು ಅಂಥವನಲ್ಲ, ನಾನು ಯೆಹೋವನ ಸೇನಾಪತಿಯಾಗಿದ್ದೇನೆ ಎಂಬುದಾಗಿ ಹೇಳಿದಂಥ ಸಂದರ್ಭದಲ್ಲಿ ಯೆಹೋಶುವನು ಆತನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ನನಗೆ ನಿಮ್ಮಿಂದ ಪ್ರಭುವೇ, ನಿಮ್ಮಿಂದ ಏನಾದರೂ ಏನಂತ ವಚನದಮ್ಮ ಓದೊಂದ್ಸಲ, ಅದು ಏನಂತದದು 14ನೇ ವಚ 13ನೇ ವಚನ ಕಡೆ ಭಾಗದಾಗ ಅದ ನೋಡೋದು ಮಾತು.
ನೀನು ನಮ್ಮವನೋ ಅಥವಾ ಶತ್ರುಪಕ್ಷದವನೋ ಎಂದು ಕೇಳಲು,
ನೀನು ನಮ್ಮವನು ಅಥವಾ ಶತ್ರು ಪಕ್ಷದವನು ಎಂದು ಕೇಳಲು ಆ ಮನುಷ್ಯನು, ನಾನು ಅಂಥವನಲ್ಲ,
ಆ ಮನುಷ್ಯನು, ನಾನು ಅಂಥವನಲ್ಲ, ಯೆಹೋವನ ಸೇನಾಪತಿಯು ಈಗಲೇ ಬಂದಿದ್ದೇನೆ ಅಂದನು.
ಯೆಹೋವನ ಸೇನಾಪತಿಯು ಈಗಲೇ ಬಂದಿದ್ದೇನೆ ಅಂದನು.
ಆಗ ಯೆಹೋಶುವನು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ,
ಆಗ ಯೆಹೋಶುವನವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ,
ಸ್ವಾಮಿಯವರು ತಮ್ಮ ಸೇವಕನಿಗೆ
ಈ ಮಾತು ನನಗೆ ಬೇಕು. ಓದಮ್ಮ. ಸ್ವಾಮಿಯವರು ತಮ್ಮ ಸೇವಕನಿಗೆ,
ಏನು ಆಜ್ಞಾಪಿಸಬೇಕೆಂದಿದ್ದೀರಿ?
ಸ್ವಾಮಿಯವರು ತನ್ನ ದಾಸನಿಗೆ, ತನ್ನ ಸೇವಕನಿಗೆ ಏನು ಆಜ್ಞಾಪಿಸಬೇಕೆಂದಿದ್ರೆ ಎಂಬುದಾಗಿ ಅಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾನೆ ಅಂತೇಳಿ. ಹಲ್ಲೆಲೂಯಾ. ಇವತ್ತು ನಮಗೆ ಬೇಕಾಗಿರುವಂಥ ಅಂಶ ಇದೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ. ಇವತ್ತು ನಾವು ನೋಡ್ತೇವೆ, ಯೆಹೋಶುವನು ನಾವು ನೋಡ್ತಿದ್ದೇವೆ ಯೆರಿಕೋ ಬಯಲಿನಲ್ಲಿ ಆತನು ನಾವು ನೋಡ್ತೇವೆ ಈ ಒಂದು ಪ್ರಾರ್ಥನೆ ಮಾಡಿದಂಥ ಪ್ರಾರ್ಥನೆ ಭಾಳ ಅದ್ಭುತವಾದಂಥ ಪ್ರಾರ್ಥನೆ ಆಗಿದೆ ಅಂತೇಳಿ. ಈ ಪ್ರಾರ್ಥನೆಗೆ ನಾವೊಂದು ಹೆಸರಿಟ್ಕೊಳ್ಬೋದು. ನಮ್ಮ ಜೀವಿತದಲ್ಲಿ ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು, ದೇವ್ರ ಮಕ್ಕಳಾಗಿರುವಂಥ ನಾವು ಅನೇಕ ಪ್ರಾರ್ಥನೆಗಳನ್ನು ನಾವು ಮಾಡ್ತೇವೆ. ವೈಯಕ್ತಿಕವಾದಂಥ ಪ್ರಾರ್ಥನೆ ಮಾಡ್ತೇವೆ, ಕುಟುಂಬ ಪ್ರಾರ್ಥನೆ ಮಾಡ್ತೇವೆ, ಸಭೆಯಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಈ ರೀತಿಗೆ ನಾವು ಅನೇಕ ಪ್ರಾರ್ಥನೆಗಳು ನಮ್ಮ ಜೀವಿತದಲ್ಲಿ ಮಾಡ್ತಾಯಿದ್ರು ಕೂಡ ನಮ್ಮ ಜೀವಿತದಲ್ಲಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಾವು ಇನ್ನೊಂದು ಪ್ರಾರ್ಥನೆಯನ್ನು ಕಲಿತುಕೊಳ್ಬೇಕು, ಇನ್ನೊಂದು ಪ್ರಾರ್ಥನೆಯನ್ನು ಮಾಡಬೇಕೆಂಬುದಾಗಿ ವಾಕ್ಯ ಭಾಗದಲ್ಲಿ ದೇವರು ನಮ್ಗೆ ಕಲಿಸ್ತಾ ಇದ್ದೇನೆ. ಅದು ಯಾವ ಪ್ರಾರ್ಥನೆಯಪ್ಪ ಅಂತಂದರೆ, ನಾವು ನೋಡ್ತೇವೆ ಯೆಹೋಶುವನು ಇಲ್ಲಿ ಮಾಡಿದಂಥ ಪ್ರಾರ್ಥನೆ ಎಂಥದಪ್ಪ ಅಂತಂದರೆ, ಇದಕ್ಕೊಂದು ಹೆಸರು ನಾವು ಕೊಡ್ಬೋದು. ಈ ಪ್ರಾರ್ಥನೆ ಯಾವ ಪ್ರಾರ್ಥನೆಯಪ್ಪ ಅಂತಂದರೆ, ದೇವರ ಚಿತ್ತವನ್ನು ತಿಳಿದುಕೊಳ್ಳುವಂಥ ಪ್ರಾರ್ಥನೆ ಎಂಬುದಾಗಿ ಇದನ್ನು ನಾವು ನೋಡ್ತೀವಿ ಅಂತೇಳಿರಿ. ಹಲ್ಲೆಲೂಯಾ. ಯಾವ ಪ್ರಾರ್ಥನೆ ಇದ್ರು? ದೇವರ ಚಿತ್ತವನ್ನು ತಿಳಿದುಕೊಳ್ಳುವಂಥ ಪ್ರಾರ್ಥನೆ ಇದು. ನಾವು ನೋಡ್ತೇವೆ ಇಸ್ರಾಯೇಲರೆಲ್ಲರೂ ಕೂಡ ತಮ್ಮ ತಮ್ಮ ಗುಡಾರದಲ್ಲಿದ್ದಾರೆ, ಅವರು ರೆಸ್ಟ್ ಮಾಡ್ತಾ ಇದ್ದಾರೆ, ಅವರು ಆರಾಮವಾಗಿದ್ದಾರೆ. ನಾವು ನೋಡ್ತಿದ್ದೇವೆ ವಾಗ್ದಾನ ಭೂಮಿಯಲ್ಲಿ ಅವರು ಕಾಲಿಟ್ಟಿದ್ದಾರೆ. ಆದರೆ ಯೆಹೋಶುವನು ಮಾತ್ರ ದೇವರು ಆತನಿಗೆ ಕೊಟ್ಟಿರುವಂಥ ಬಾಧ್ಯತೆ, ದೇವರು ಆತನಿಗೆ ಕೊಟ್ಟಿರುವಂಥ ಜವಾಬ್ದಾರಿ ಆತನ ಮೇಲೆ ಇರುವುದರಿಂದ ನಾವು ನೋಡ್ತೇವೆ ಯೆಹೋಶುವನು ತಾನು ತನ್ನ ಗುಡಾರದಲ್ಲಿರಬೇಕಾಗಿತ್ತು. ಆದರೂ ಕೂಡ ನಾವು ನೋಡ್ತೇವೆ ಯೆಹೋಶುವನು ಏನು ಮಾಡ್ದನಪ್ಪ ಅಂತಂದರೆ, ಯೆರಿಕೋವಿನ ಬಯಲಿನಲ್ಲಿ ಬಂದು ನಾ ಏನು ಮಾಡ್ದನಪ್ಪ ಅಂತಂದರೆ, ದೇವರ ಚಿತ್ತವನ್ನು ತಿಳಿದುಕೊಳ್ಳುವಂಥ ಪ್ರಾರ್ಥನೆ ಆತನು ಮಾಡಿದನಂತೇಳಿ. ಯಾವಾಗ ಒಬ್ಬ ವ್ಯಕ್ತಿ ಹಿರಿದಾದಂಥ ಕತ್ತಿ ಹಿಡಿದುಕೊಂಡು ಆತನ ಎದುರುಗಡೆ ನಿಂತಿರುವುದನ್ನು ಕಾಣ್ತಾನೋ ಆವಾಗ ಆತನು ಕೇಳ್ತಾನೆ, ನೀನು ನಮ್ಮ ಪಕ್ಷದವನು ಅಥವಾ ಶತ್ರುವಿನ ಪಕ್ಷದವನು ಎಂಬುದಾಗಿ ಕೇಳಿದಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಆತನು ನಾನು ಅಂಥವನಲ್ಲ, ಯೆಹೋವನ ಸೇನಾಪತಿಯಾಗಿದ್ದೇನೆ ಎಂಬುದಾಗಿ ಹೇಳಿದಾಗ ಯೆಹೋಶುವನಿಗೆ ಆತನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಪ್ರಭುಗಳು ನನಗೆ ಏನು ಆಜ್ಞಾಪಿಸ್ಬೇಕಂತ ಇದ್ದೀರಿ ಅಂದರೆ, ದೇವರ ಚಿತ್ತ ನನ್ನ ಪಕ್ಷದಲ್ಲಿ ಏನಾಗಿದೆ, ದೇವರು ಚಿತ್ತ ನನ್ನ ವಿಷಯದಲ್ಲಿ ಏನಾಗಿದೆ, ದೇವರು ಇನ್ನು ಮುಂದೆ ಯಾವ ರೀತಿಗೆ ನಮಗೆ ಮಾರ್ಗದರ್ಶನವನ್ನು ಮಾಡಬೇಕಂತ ಇದ್ದಾನೆ ಅಂತೇಳಿ ನಾವು ನೋಡ್ತಿದ್ದೇವೆ. ಯೆಹೋಶುವನ ಮಾತ್ರ ನೋಡ್ತೇವೆ, ಯೆರಿಕೋವಿನ ಬಯಲಿನಲ್ಲಿ ಒಂದು ಪ್ರಾರ್ಥನೆ ಮಾಡಿದನು. ಎಂಥ ಪ್ರಾರ್ಥನೆಪ್ಪ ಅಂತಂದರೆ ದೇವರ ಚಿತ್ತವನ್ನು ತಿಳಿದುಕೊಳ್ಳುವಂಥ ಪ್ರಾರ್ಥನೆ ಆತನು ಮಾಡಿದನು ಅಂತೇಳಿ. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಸಂಘ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ನಮ್ಮ ಜೀವಿತದಲ್ಲಿ ನಾವು ಎಷ್ಟೇ ಪ್ರಾರ್ಥನೆಗಳು ಮಾಡಿದ್ರೂ ಕೂಡ ಬಹುಮೂಲ್ಯವಾದಂಥ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಯಾವುದಪ್ಪ ಅಂತಂದರೆ, ನಮ್ಮನ್ನು ನೀಟಾದಂಥ ಮಾರ್ಗದಲ್ಲಿ ನಡೆಸುವಂಥ ಪ್ರಾರ್ಥನೆ ಯಾವುದಪ್ಪ ಅಂತಂದರೆ, ಈ ಲೋಕದ ಎಲ್ಲ ಗೊಂದಲಗಳಿಂದ ನಮಗೆ ತಪ್ಪಿಸುವಂಥ, ಎಲ್ಲ ಕಳವಳದಿಂದ ಭಯದಿಂದ ತಪ್ಪಿಸುವಂಥ ಒಂದು ಪ್ರಾರ್ಥನೆ ಯಾವುದಪ್ಪ ಅಂತಂದರೆ, ನಮ್ಮ ಜೀವಿತದಲ್ಲಿ ಎಲ್ಲ ಪ್ರಾರ್ಥನೆಗಳ ಜೊತೆಗೆ ಈ ಪ್ರಾರ್ಥನೆ ಕೂಡ ನಮ್ಮ ಜೀವಿತದಲ್ಲಿ ಇರಬೇಕಂತೇಳಿ. ನಮ್ಮ ಜೀವಿತದಲ್ಲಿ ದೇವರ ಚಿತ್ತವನ್ನು ತಿಳಿದುಕೊಳ್ಳುವಂಥ ಪ್ರಾರ್ಥನೆ ಯಾವಾಗ ನಾವು ಮಾಡ್ತೀವೋ, ಈ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಯಾವಾಗ ನಾವು ಅಳವಡಿಸ್ಕೊಳ್ತೀವೋ, ನಾವು ಅನೇಕ ಪ್ರಾರ್ಥನೆಗಳ ಜೊತೆಗೆ ಈ ಪ್ರಾರ್ಥನೆ ಕೂಡ ನಾವು ಪ್ರಾಮುಖ್ಯತೆ ಕೊಟ್ಟು ದೇವರ ಚಿತ್ತವನ್ನು ತಿಳಿದುಕೊಳ್ಳುವಂಥ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಏನು ಬರ್ತದಪ್ಪ ಅಂತಂದರೆ, ನಮಗೆ ದೇವರು ಮಾರ್ಗದರ್ಶನ ಮಾಡ್ತಾನೆ ಎಂಬುದಾಗಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ, ಯೆಹೋಶುವನು ಎಲ್ಲರೂ ಗುಡಾರದಲ್ಲಿದ್ದರೆ ಆತನು ತನ್ನ ಗುಡಾರದಲ್ಲಿರುವುದಿಲ್ಲ. ಆತನು ಯೆರಿಕೋವಿನ ಬಯಲಿನಲ್ಲಿ ಹೋಗಿ ಆತನು ದೇವರ ಸನ್ನಿಧಿಗೆ ಹಪಿಸುವಂಥ ಸಂದರ್ಭದಲ್ಲಿ ಆತನಿಗೆ ದೇವರು ದರ್ಶನ ಸೇನಾಪತಿಯ ಮೂಲಕ ಕೊಟ್ಟಂಥ ಸಂದರ್ಭದಲ್ಲಿ, ಪ್ರಭುಗಳು ನನಗೆ ಏನು ಅಪ್ಪಣೆ ಮಾಡಬೇಕೆಂದಿದ್ದೀರಿ, ನನಗೆ ಏನು ಹೇಳಬೇಕಂತ ಇದ್ದೀರಿ, ನನಗೇನಾದರೂ ಸಂದೇಶ ಇದೆಯಾ, ನನಗೇನಾದರೂ ಒಂದು ಉಪದೇಶ ಇದೆಯಾ, ನನಗೇನಾದರೂ ಒಂದು ಮಾರ್ಗದರ್ಶನ ಇದೆಯಾ, ಇನ್ನು ಮುಂದೆ ಹೇಗೆ ನಾವು ಮುಂದೆ ಯಾವ ರೀತಿ ಪ್ರಯಾಣ ಬೆಳೆಸಬೇಕು, ಇನ್ನೂ ಉಳಿದಿರುವಂಥ ಗೋತ್ರಗಳಿಗೆ ಸ್ವಾಸ್ಥ್ಯವನ್ನು ಯಾವ ರೀತಿಗೆ ನಾನು ಹಂಚಿಕೊಡ್ಬೇಕು, ಯಾವ ರೀತಿಗೆ ನಾವು ಅನೇಕ ಪ್ರದೇಶಗಳನ್ನು ನಾವು ಸ್ವಾಧೀನ ಮಾಡಿಕೊಳ್ಬೇಕಂತೇಳಿ ಯೆಹೋಶುವನ ಹೃದಯದಲ್ಲಿ ಇದ್ದಿದ್ದರಿಂದ ನಾವು ನೋಡ್ತೇವೆ, ಆತನು ಅಲ್ಲಿ ಯೆಹೋವನ ಸೇನಾನಿಗೆ ಆತನು ಕೇಳ್ತಾನೆ, ಪ್ರಭುಗಳೇ ನನಗೆ ಏನಾದರೂ ಅಪ್ಪಣೆ ಇದೆ ಎಂಬುದಾಗಿ ಆತನು ಕೇಳ್ತಾನೆ. ಎಂಥ ಅದ್ಭುತವಾದಂಥ ಮಾತಲ್ರಿ. ನಮ್ಮ ಜೀವಿತದಲ್ಲಿ ನಾವು ಕೂಡ ಅನೇಕ ಪ್ರಾರ್ಥನೆಗಳನ್ನು ಮಾಡ್ತೇವೆ. ಆದರೆ ನಮ್ಮ ಕುಟುಂಬಕ್ಕೋಸ್ಕರಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರಾಗಿ, ನಮ್ಮ ಮುಂದಿನ ಒಂದು ಆಶೀರ್ವಾದಕ್ಕೋಸ್ಕರಾಗಿ ನಾವೆಲ್ಲರೂ ಕೂಡ ನಾವು ಇಂಥ ಪ್ರಾರ್ಥನೆಗಳನ್ನು ಮಾಡಬೇಕಂತೇಳಿ. ಸಭೆ ಪ್ರಾರ್ಥನೆಗೆ ಬಂದಿರುವಂಥ ನಾವು, ಸಂಘ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು, ದೇವ್ರ ಮಕ್ಕಳಾಗಿರುವಂಥ ನಾವು ಈ ಪ್ರಾರ್ಥನೆಯನ್ನು ಯಾವಾಗಲೂ ನಾವು ಮಾಡ್ತಾ ಇರಬೇಕು. ಯಾಕಪ್ಪ ಅಂತಂದರೆ ನಮಗೂ ಕೂಡ ದೇವರೊಂದು ಬಾಧ್ಯತೆಯನ್ನು ಕೊಟ್ಟಿದ್ದಾನೆ, ದೇವರೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾನೆ, ದೇವರು ನಮ್ಮ ಕುಟುಂಬವನ್ನು ಕೊಟ್ಟಿದ್ದಾನೆ, ದೇವರು ನಮ್ಮ ಮಕ್ಕಳನ್ನು ಕೊಟ್ಟಿದ್ದಾನೆ, ದೇವರೊಂದು ಸಭೆಯನ್ನು ನಮ್ಗೆ ಕೊಟ್ಟಿದ್ದಾನೆ. ಆದರೆ ಇವೆಲ್ಲದರ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ, ಭವಿಷ್ಯತ್ತಿನ ವಿಷಯದಲ್ಲಿ, ಸಂಘ ಕ್ಷೇಮಕ್ಕಾಗಿ, ಸಂಘ ಅಭಿವೃದ್ಧಿಗೋಸ್ಕರವಾಗಿ, ಮುಂದಿನ ನೀಟಾದಂಥ ಮಾರ್ಗಕ್ಕೋಸ್ಕರವಾಗಿ ಪ್ರತಿಯೊಬ್ಬ ವಿಶ್ವಾಸಿ ಮಕ್ಕಳಾಗಿರುವಂಥ ನಾವು, ದೇವರ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ಯೆಹೋಶುವನಂತೆ ದೇವರ ಚಿತ್ತವನ್ನು ತಿಳ್ಕೊಳ್ಳುವಂಥ ಪ್ರಾರ್ಥನೆ ನಾವೆಲ್ಲರೂ ಮಾಡುವುದಾದರೆ ಖಂಡಿತವಾಗಿ ಅದರ ಜೀವಿತಕ್ಕೆ ಭಾಳ ಆಶೀರ್ವಾದಕರವಾಗಿರ್ತದೆ ಅಂತೇಳಿ. ಹಲ್ಲೆಲೂಯಾ.
ದೇವರ ಚಿತ್ತವನ್ನು ತಿಳಿದುಕೊಳ್ಳುವಂಥ ಪ್ರಾರ್ಥನೆ ಯೆಹೋಶುವನಂತೆ ನಾವು ಮಾಡಿದೆವಪ್ಪ ಅಂತಂದರೆ ಖಂಡಿತವಾಗಿ ನಾವು ನೋಡ್ತೇವೆ ನಮ್ಮ ಜೀವಿತದಲ್ಲಿ ನಾವು ಮಾರ್ಗದಲ್ಲಿರುವಂಥ ಅನೇಕ ಆತಂಕಗಳನ್ನು ನಾವು ತೊಲಗಿಸಿಕೊಳ್ಳುವಂಥವ್ರಾಗಿರ್ತೀವಿ ಅಂತೇಳಿ. ಯಾಕಪ್ಪ ಅಂತಂದರೆ ದೇವರ ಚಿತ್ತ ತಿಳ್ಕೊಂಡ ಮೇಲೆ ನಮಗೆ ಮಾರ್ಗದರ್ಶನ ಸರಳವಾಗಿರ್ತದೆ ಅಂತೇಳಿ. ಹಲ್ಲೆಲೂಯಾ. ಅದಕ್ಕೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಸಭೆ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ, ಚರ್ಚ್ ಪ್ರೇಯರ್ಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಇವತ್ತು ಒಂದು ವಿಷಯವನ್ನು ನಾವು ಕಲ್ತ್ಕೊಂಡು ನಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಅಳವಡಿಸ್ಕೊಳ್ಬೇಕು. ಯಾವ ಪ್ರಾರ್ಥನೆಯಪ್ಪ ಅಂತಂದರೆ ದೇವರ ಚಿತ್ತವನ್ನು ತಿಳಿದುಕೊಳ್ಳುವಂಥ ಪ್ರಾರ್ಥನೆ ನಾನು ನೀನು ಮಾಡ್ಬೇಕಂತೇಳಿ. ಆವಾಗಲೇ ಸಭೆಯಲ್ಲಿ ಯಾವಾಗ ದೇವರ ಚಿತ್ತವನ್ನು ತಿಳ್ಕೊಳ್ಳುವಂಥ ಪ್ರಜೆಗಳು ಹೆಚ್ಚಾಗ್ತಾರೋ, ದೇವರ ಚಿತ್ತಕ್ಕಾಗಿ ಪ್ರಾರ್ಥನೆ ಮಾಡುವಂಥ ವಿಶ್ವಾಸಿ ಮಕ್ಕಳು ಹೆಚ್ಚಾಗ್ತಾರೋ, ದೇವರೇ ನಿನ್ನ ಚಿತ್ತವನ್ನು ಬಯಲ್ಪಡಿಸು, ದೇವರೇ ನಿನ್ನ ಮಾರ್ಗದರ್ಶನ ಮಾಡು ನಮಗೆ ಎಂಬುದಾಗಿ ಸಂಘದಲ್ಲಿ ಸಹವಾಸದಲ್ಲಿ ನಾವು ನೋಡ್ತೇವೆ. ಯಾವಾಗಿಂತ ದೇವರ ಚಿತ್ತವನ್ನು ತಿಳಿದುಕೊಳ್ಳಲು ಪ್ರಾರ್ಥನೆ ಮಾಡುವಂಥ ಜನರು ಹೆಚ್ಚಾಗ್ತಾರೋ ಆವಾಗ ನಾವು ನೋಡ್ತೇವೆ ಸಭೆಯಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಬರ್ತದೆ ಅಂತೇಳಿ. ಹಲ್ಲೆಲೂಯಾ. ಉಳಿದಂಥ ಪೀಳಿಗೆಗೆ, ನಮ್ಮನ್ನು ನಂಬಿದಂಥವ್ರಿಗೆ ನಾವು ಯಾವುದೇ ರೀತಿಯಿಂದ ಆತಂಕ ಮಾಡದೆ ಅವರಿಗೆ ಸರಳವಾದಂಥ ಮಾರ್ಗದಲ್ಲಿ ನಾವು ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ. ಒಂದು ವೇಳೆ ನಾವೇ ಬಾಧ್ಯತೆ ಇರುವಂಥ ನಾವು, ಜವಾಬ್ದಾರಿ ಇರುವಂಥ ನಾವು ಒಂದು ವೇಳೆ ದೇವರ ಚಿತ್ತವನ್ನು ತಿಳ್ಕೊಳ್ಳಿಲ್ಲಪ್ಪ ಅಂತಂದರೆ ಅವರಂತೆ ಮನೆಯಲ್ಲಿ ಉಳಿದವರಂತೆ ನಾವು ಕೂಡ ಆರಾಮ, ಅವ್ರು ಯಾವ ರೀತಿ ಇಸ್ರೇಲರು ಗುಡಾರದಲ್ಲಿ ಆರಾಮ ಮಾಡ್ತಾಯಿದ್ರು, ಅವರು ರೆಸ್ಟ್ ತೆಗೆದುಕೊಳ್ತಾಯಿದ್ರು, ಆ ರೀತಿಗೆ ಕುಟುಂಬದ ಬಾಧ್ಯತೆ ಇರುವಂಥ ನಾವು ಕೂಡ ನಮ್ಮ ಮಕ್ಕಳಂತೆ, ನಮ್ಮ ಸಂಬಂಧಿಕರಂತೆ, ಬೇರೆ ವಿಶ್ವಾಸಿಗಳಂತೆ ನಾವು ಮನೆಯಲ್ಲಿ ಪ್ರಾರ್ಥನೆ ಮಾಡದೆ, ದೇವರ ಚಿತ್ತವನ್ನು ತಿಳಿದುಕೊಳ್ಳದೆ ನಾವು ಕೂಡ ನಮ್ಮ ಮನೆಯಲ್ಲಿ ವ್ಯರ್ಥವಾಗಿ ಸಮಯವನ್ನು ಕಳೆದೆವಪ್ಪ ಅಂತಂದರೆ, ದೇವರ ಚಿತ್ತವನ್ನು ತಿಳ್ಕೊಳ್ಳುವಂಥ ಪ್ರಾರ್ಥನೆ ಒಂದು ವೇಳೆ ನಾವು ಮಾಡಿಲ್ಲಪ್ಪ ಅಂತಂದರೆ ಖಂಡಿತವಾಗಿ ನಮ್ಮ ಕುಟುಂಬಕ್ಕೋಸ್ಕರವಾಗಿ, ನಮ್ಮ ಮುಂದಿನ ಆತ್ಮೀಯ ಪ್ರಯಾಣಕ್ಕೋಸ್ಕರವಾಗಿ ನಮಗೆ ದಾರಿ ಅಂತಕ್ಕಂಥದ್ದು ಏನ್ರಿ ಕಾಣಂಗಿಲ್ಲ, ನಮ್ಗೆ ತೋರಂಗಿಲ್ಲ ದಾರಿ. ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂತಂದರೆ ಯೆಹೋಶುವನು ದೇವರ ಚಿತ್ತವನ್ನು ತಿಳ್ಕೊಳ್ಳುವಂಥ ಪ್ರಾರ್ಥನೆ ಆತನು ಮಾಡದನೆ ನೋಡ್ತೇವೆ. ವಾಗ್ದಾನ ಭೂಮಿಯಲ್ಲಿ ಕಾಲಿಟ್ಟ ಮೇಲೆ ಮುಂದಿನ ಎಲ್ಲ ಒಂದು ಸ್ವಾಸ್ಥ್ಯಗಳನ್ನು ಇಸ್ರಾಯೇಲರಿಗೆ ಹಂಚಿಕೊಡೋದಕ್ಕೋಸ್ಕರವಾಗಿ ನಾವು ನೋಡ್ತೇವೆ. ಮುಂದೆ ಅವರು ಯಾವ ರೀತಿಗೆ ತಮ್ಮ ಸ್ವಾಸ್ಥ್ಯವನ್ನು ಅವರು ಹಂಚಿಕೊಳ್ಬೇಕೆಂಬ ವಿಷಯದಲ್ಲಿ ನಾವು ನೋಡ್ತೇವೆ. ಯೆಹೋಶುವನು ಅದ್ಭುತವಾದಂಥ ಒಂದು ಪ್ರಾರ್ಥನೆ ಮಾಡಿದನು, ದೇವರ ಚಿತ್ತವನ್ನು ತಿಳ್ಕೊಳ್ಳುವಂಥ ಪ್ರಾರ್ಥನೆ. ದೇವರ ಉದ್ದೇಶ ಏನಪ್ಪ ಅಂತಂದರೆ, ದೇವರ ಆಸೆ ಏನಪ್ಪ ಅಂತಂದರೆ, ಸಭೆಗೆ ಬಂದಿರುವಂಥ ಈ ಮಾತುಗಳನ್ನು ಕೇಳುವಂಥ ನನ್ನ ವಿಷಯದಲ್ಲಿ, ನಿನ್ನ ವಿಷಯದಲ್ಲಿ ದೇವರೊಂದು ಹೃದಯ ಭಾರ ಏನಪ್ಪ ಅಂತಂದರೆ, ನಾವೆಲ್ಲರೂ ಕೂಡ ಏನು ಮಾಡ್ಬೇಕಂದ್ರೆ, ದೇವರೇ ನಿನ್ನ ಚಿತ್ತವನ್ನು ಬಯಲುಪಡಿಸು. ದೇವ, ನನ್ನ ಕುಟುಂಬದ ವಿಷಯದಲ್ಲಿ, ನನ್ನ ಮಕ್ಕಳ ವಿಷಯದಲ್ಲಿ, ಅವರ ಭವಿಷ್ಯತ್ತಿನ ವಿಷಯದಲ್ಲಿ, ನನ್ನ ಮುಂದಿನ ಜೀವಿತದ ಒಂದು ಭವಿಷ್ಯತ್ ಕಾಲದ ವಿಷಯದಲ್ಲಿ ದೇವರೇ ಹೌದು ಸ್ವಾಮಿ, ನಿಮ್ಮ ಚಿತ್ತ ಏನಾಗಿದೆಯಪ್ಪ ದೇವರೇ, ನಿಮ್ಮ ಚಿತ್ತವನ್ನು ಬಯಲುಪಡಿಸರಪ್ಪ ದೇವರೇ. ದೇವರೇ ಯೆಹೋಶುವನಿಗೆ ನಿಮ್ಮ ಚಿತ್ತವನ್ನು ಬಯಲುಪಡಿಸಿದ್ದೀರಿ. ನೋಡ್ತೇವೆ ನಾವು ಆ ಸೇನಾಪತಿ ಏನು ಹೇಳ್ತಂದರೆ, ಪ್ರಭುವೇ ನನಗೇನಾದರೂ ಸ್ವಾಮಿಯವರು ನನಗೇನಾದರೂ ಒಂದು ಆಜ್ಞೆ ಇದೆಯಾ ಎಂಬುದಕ್ಕೆ ಕೇಳಿದಾಗ ಅವಾಗ ಸ್ಪಷ್ಟವಾಗಿ ಆ ಸೇನಾಪತಿ ಹೇಳ್ತಾನೆ, ನಿನ್ನ ಕಾಲಿನಲ್ಲಿರುವಂಥ ಕೆರೆಗಳನ್ನು ಏನು ಮಾಡು, ತೆಗೆದುಹಾಕಿ. ಯೆಹೋಶುವನಿಗೆ ಸ್ಪಷ್ಟವಾದಂಥ ನಿರ್ದರ್ಶನ ಸಿಗ್ತದಲ್ರಿ.
ಹೇಳ್ತಾನೆ, ನನಗೆ ಏನಾದರೂ ಒಂದು ಆಜ್ಞೆ ಇದೆಯಾ, ನಾನು ಏನಾದರೂ ಮಾಡಬೇಕಾ ಅಂತೇಳಿ ಯಾವಾಗ ದೇವ್ರ ಚಿತ್ತ ಯೆಹೋಶುವನು ಕೇಳ್ತಾನೋ ತಕ್ಷಣ ಅಲ್ಲಿ ಸೇನಾಪತಿ ಏನು ಹೇಳ್ತಾನಂದರೆ, ಯೆಹೋವನ ಸೇನಾಪತಿ ಹೇಳ್ತಾನೆ, ಮೊದಲು ನಿನ್ನ ಕಾಲಿನ ಕೆರೆಗಳನ್ನೇನು ಮಾಡು, ತೆಗೆದು ಬಿಡು, ಅದನ್ನು ತೆಗೆದು ಬಿಡು ಎಂಬುದಾಗಿ ಹೇಳ್ತಾ ಇದ್ದೇನೆ. ಕಾರಣ ಏನಪ್ಪ ಅಂದರೆ, ನೀನು ನಿಂತಿರುವಂಥ ಸ್ಥಳ, ನೀನು ನಿಂತಿರುವಂಥ ಭೂಮಿ ಅದು ಪವಿತ್ರವಾದದ್ದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಾವು ಅನೇಕ ಸಲ ದೇವರ ಚಿತ್ತವನ್ನು ನಾವು ತಿಳಿದುಕೊಳ್ಳಿಲ್ಲಪ್ಪ ಅಂತಂದರೆ, ದೇವರ ಚಿತ್ತವನ್ನು ತಿಳ್ಕೊಳ್ಳುವಂಥ ಗೋಜಿಗೆ ನಾವು ಒಂದು ವೇಳೆ ಹೋಗಲಿಲ್ಲಪ್ಪ ಅಂದರೆ ಅನೇಕ ಸಲ ನಾವು ತಪ್ಪುಗಳನ್ನು ಮಾಡುವಂಥವರಾಗಿರ್ತೇವೆ. ಯೆಹೋಶುವನಿಗೆ ಗೊತ್ತಿರಲಿಲ್ಲ ಅಲ್ಲಿ ತನಕ ತಾನಿರುವಂಥ ಸ್ಥಳ ಯಾವುದು, ತಾನು ನಿಂತಿರುವಂಥ ಸ್ಥಳ ಯಾವುದು, ಆ ಭೂಮಿ ಯಾವುದು, ಅದು ಎಂಥದ್ದು ಎಂಬುದಾಗಿ ಅಲ್ಲಿ ತನಕ ಆತನಿಗೆ ಗೊತ್ತಿರಲಿಲ್ಲ. ಯಾವಾಗ ದೇವರ ಚಿತ್ತವನ್ನು ತಿಳಿದುಕೊಳ್ಳೋದಕ್ಕಾಗಿ ಪ್ರಾರ್ಥನೆ ಮಾಡಿದನೋ ಆತನಿಗೆ ಏನು ಗೊತ್ತಾಯ್ತಪ್ಪ ಅಂತಂದರೆ, ಪವಿತ್ರವಾದಂಥ ಸ್ಥಳ, ಪರಿಶುದ್ಧವಾದಂಥ ಸ್ಥಳ, ಅದು ದೇವರು ನಿವಾಸ ಮಾಡುವಂಥ ಪರಿಶುದ್ಧವಾದಂಥ ದೇವರು ಇರುವಂಥ ಪವಿತ್ರವಾದಂಥ ಸ್ಥಳ ಅಂತೇಳಿ ಯೆಹೋಶುವನಿಗೆ ಆವಾಗಲೇ ಏನಾಯ್ತಂದರೆ ಗೊತ್ತಾಯ್ತು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಅದಕ್ಕೋಸ್ಕರವಾಗಿ ನಾವು ನೋಡ್ತೇವೆ, ನಮ್ಮ ಜೀವಿತದಲ್ಲಿ ಅನೇಕ ಸಲ ನಾವು ದೇವರ ಚಿತ್ತವನ್ನು ತಿಳಿದುಕೊಳ್ಳದೇ ಹೋಗೋದ್ರಿಂದ, ದೇವರ ಚಿತ್ತವನ್ನು ನಾವು ಅದು ತಿಳಿದುಕೊಳ್ಳುವಂಥ ಗೋಜಿಗೆ ಹೋಗದೇ ಇರೋದರಿಂದ ನಮ್ಮ ಜೀವಿತದಲ್ಲಿ ನಾವು ಅನೇಕ ಸಲ ತಪ್ಪುತ್ತೇವೆ. ನಾವು ಕೂಡ ನಾಯಕರಾದರೂ ಬಾಧ್ಯಸ್ಥರಾದರೂ ಕೂಡ ಅನೇಕ ಸಲ ನಾವು ಮಾರ್ಗವನ್ನು ತಪ್ಪುವಂಥರಾಗ್ತೇವೆ. ಅದಕ್ಕೋಸ್ಕರವಾಗಿ ಯೆಹೋಶುವನ ಮೂಲಕವಾಗಿ ದೇವರು ನಮಗೊಂದು ಅದ್ಭುತವಾದಂಥ ಒಂದು ಪಾಠವನ್ನು ನಮ್ಗೆ ಕೊಟ್ಟಿದ್ದಾನೆ. ನಾವೆಲ್ಲರೂ ಈ ಸಂಘ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ, ಈ ಚರ್ಚ್ ಪ್ರೇಯರ್ಗೆ ಬಂದಿರುವಂಥ ನಾವೆಲ್ಲರೂ ಕೂಡ, ಪ್ರತಿಯೊಬ್ಬರೂ ನಾವು ನಮ್ಮ ತಂದೆ ತಾಯಿಗಳಂತ ನಮಗೆ ದೇವರೊಂದು ಬಾಧ್ಯತೆ ಕೊಟ್ಟಿದ್ದಾನಲ್ಲ, ಕುಟುಂಬದಲ್ಲಿ ನಮ್ಗೆ ಏನು ಕೊಟ್ಟಿದ್ದಾನೆ ರೀ ದೇವರು? ನಮಗೆ ಬಾಧ್ಯಸ್ಥರನ್ನಾಗಿ ಇಟ್ಟಿದ್ದಾನೆ. ಅದಕ್ಕೋಸ್ಕರವಾಗಿ ನಾವು ಪ್ರತಿಯೊಂದು ಮಕ್ಕಳಿಗೆ ನಾವು ಪ್ರಾರ್ಥನೆ ಮಾಡ್ಬೇಕ್ರಿ. ನಮಗೆ ಕೊಟ್ಟಂಥ ಸಂತಾನ, ನಮಗೆ ಕೊಟ್ಟಂಥ ಮಕ್ಕಳು, ಹೆಣ್ಣು ಮಕ್ಕಳಿಗಾಗಿ, ಗಂಡು ಮಕ್ಕಳಿಗಾಗಿ, ಅವ್ರ ವಿಷಯದಲ್ಲಿ ದೇವರೇ ನಿನ್ನ ಚಿತ್ತ ಏನು, ದೇವರೇ ನನಗೆ ಸಂತಾನ ಕೊಟ್ಟಿದ್ದಿ, ನನಗೆ ಗರ್ಭಫಲ ಕೊಟ್ಟಿದ್ದಿ, ದೇವರೇ ನನಗೆ ಮಕ್ಕಳನ್ನು ಕೊಟ್ಟಿದ್ದಿ, ದೇವರೇ ಮಕ್ಕಳ ವಿಷಯದಲ್ಲಿ ಮುಂದಿನ ಒಂದು ನಿಮ್ಮ ಚಿತ್ತ ಏನಾಗಿದೆ, ನಿಮ್ಮ ಉದ್ದೇಶ ಏನಾಗಿದೆ, ನಿಮ್ಮ ಪ್ರಣಾಳಿಕೆ ಏನಾಗಿದೆ, ಯಾರು ಪ್ರಾರ್ಥನೆ ಮಾಡ್ತಾರೆ ಅವ್ರಿಗೆ ದೇವ್ರು ಏನು ಮಾಡ್ತಾನೆ ಅಂದರೆ ಬಯಲ್ಪಡಿಸ್ತಾನೆ ಅಂತೇಳಿ. ಹಲ್ಲೆಲೂಯಾ. ಯಾರು ದೇವರ ಚಿತ್ತವನ್ನು ತಿಳ್ಕೊಳ್ಳುವಂಥ ಪ್ರಾರ್ಥನೆ ಮಾಡ್ತಾರೋ ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ, ತಮ್ಮ ಪೀಳಿಗೆಯಾಗಿ ನಾವು ನೋಡ್ತೇವೆ, ದೇವರು ಅವರಿಗೆ ತನ್ನ ಉದ್ದೇಶವನ್ನು ಆತನು, ತನ್ನ ಚಿತ್ತವನ್ನು ಆತನು ತಿಳಿಸುವಂಥವನಾಗಿದ್ದಾನೆ ಅಂತೇಳಿ. ಹಲ್ಲೆಲೂಯಾ. ಯೆಹೋಶುವನು ಪ್ರಾರ್ಥನೆ ಮಾಡಿದನು, ದೇವರ ಚಿತ್ತವನ್ನು ತಿಳ್ಕೊಂತ ಪ್ರಾರ್ಥನೆ ಮಾಡಿದನು. ಯೆಹೋಶುವನಿಗೆ ದೇವರು ಸ್ಪಷ್ಟವಾದಂಥ ಮಾರ್ಗದರ್ಶನ ಆತನು ಕೊಟ್ಟನು. ಆತನು ನಿಂತಿರುವಂಥ ಸ್ಥಳ ಪವಿತ್ರ ಅಂತ ಭೂಮಿ, ಕಾಲಿನ ಕೆರೆಗಳನ್ನು ತೆಗೆದು ಹಾಕೆಂಬುದಾಗಿ ಹೇಳಿದನು. ಅದೇ ರೀತಿ ನನ್ನ ಪ್ರೀತಿ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಯಾವುದಾವುದನ್ನು ತೆಗಿಬೇಕು, ಯಾವುದ್ಯಾವ್ದು ನಮ್ಮಿಂದ ದೂರ ಮಾಡ್ಬೇಕಂತೇಳಿ ದೇವರ ಚಿತ್ತವನ್ನು ತಿಳ್ಕೊಳ್ಳುವಂಥ ಪ್ರಾರ್ಥನೆ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ ಅಂತೇಳಿ. ಇಲ್ಲಿಲ್ಲ ಅಂದರೆ ಏನಾಗ್ತಾವಂದರೆ ವೇಸ್ಟ್ ಸಾಮಾನುಗಳೆಲ್ಲ ನಮ್ಮ ಮನೆಗೆ ಜಮಾ ಆಗ್ತಾವೆ. ಅವು ನಮ್ಮ ಕೆಲ್ಸಕ್ಕೆ ಬರಂಗಿಲ್ಲ, ಅವು ನಮ್ಮ ಉಪಯೋಗಕ್ಕೆ ಬರಂಗಿಲ್ಲ. ಆದರೆ ಸುಮ್ಮನೆ ನಮ್ಮ ಮನೆಯಲ್ಲಿ ಜಾಗ ಹಿಡ್ಕೊಂಡು ಕೂತ್ಕೊಳ್ತಾವೆ. ಹಾಗೆ ನಮ್ಮ ಹೃದಯದಲ್ಲೂ ಕೂಡ ಏನು ಅನೇಕ ಪ್ರಶ್ನೆಗಳು, ಅನೇಕ ಸಮಸ್ಯೆಗಳು, ಹಾಗೆ ಪ್ರಶ್ನೆಗಳು ಪ್ರಶ್ನೆಯಾಗಿ ಏನು ಮಾಡ್ತಾವ್ರೆ, ಹಾಗೆ ಇಲ್ಲಿ ಉಳಿದುಕೊಳ್ತಾವೆ, ಅದಕ್ಕೆ ಉತ್ತರ ಸಿಗಂಗಿಲ್ಲ. ಆದರೆ ಯಾವಾಗ ದೇವ್ರ ಚಿತ್ತವನ್ನು ತಿಳ್ಕೊಳ್ಳೋಂಥ ಪ್ರಾರ್ಥನೆ ಮಾಡ್ತೇವೋ ಇವೆಲ್ಲ ಏನಾಗ್ತಾವೆ ಅಂದರೆ ಒಂದೊಂದಾಗಿ ಏನಾಗ್ತಾವೆ ರೀ, ಪ್ರತಿ ಸಮಸ್ಯೆ ನಮ್ಮ ಹೃದಯದಲ್ಲಿ ಅಡಗುವಂಥ ಪ್ರತಿಯೊಂದು ಪ್ರಶ್ನೆಗೆ ದೇವ್ರು ನಿಮ್ಮ ಜೊತೆ ಮಾತಾಡ್ತಾ ಹೋಗ್ತಾನೆ, ದೇವ್ರ ಸಮಾಧಾನ ಕೊಡ್ತಾ ಹೋಗ್ತಾನೆ, ದೇವ್ರು ನಿಮ್ಮ ಮಾರ್ಗದರ್ಶನ ತೋರಿಸ್ತಾ ಹೋಗ್ತಾನೆ, ನಿಮ್ಮ ಹೃದಯ ಅದು ಹರ್ಷಿಸ್ತದೆ ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಬನ್ನಿ ಹಾಗಾದರೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ನಾವೆಲ್ಲರೂ ಸ್ವಲ್ಪ ಹೊತ್ತು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡೋಣ. ಓ ದೇವರೇ, ಯೆಹೋಶುವನ ಒಂದು ಅದ್ಭುತವಾದಂಥ ಪ್ರಾರ್ಥನೆ ಮಾಡಿದನು. ಯೆರಿಕೋವಿನ ಬಯಲಿನಲ್ಲಿ ದೇವರೇ ಇಸ್ರಾಯೇಲರಿಗೂ ಸುನ್ನತಿಯಾದಾಗ ಎಲ್ಲರೂ ತಮ್ಮ ತಮ್ಮ ಗುಡಾರಗಳಲ್ಲಿ ನೆಮ್ಮದಿಯಾಗಿ ನಿರ್ಮಲವಾಗಿ ವಾಸ ಮಾಡುವಂಥ ಸಂದರ್ಭದಲ್ಲಿ, ಆದರೆ ಯೆಹೋಶುವನು ಮಾತ್ರ ಯೆರಿಕೋವಿನ ಬಯಲಿನಲ್ಲಿ ಹೋಗಿ ದೇವರೇ ಹೌದು ಸ್ವಾಮಿ, ಆತನು ಮುಂದಿನ ಕುರಿತು, ಆತನು ಭವಿಷ್ಯತ್ ಕುರಿತು, ಆತನ ಮುಂದಿನ ಮಾರ್ಗದರ್ಶನದ ಕುರಿತು, ದೇವರೇ ಹೌದು ಸ್ವಾಮಿ, ಇಸ್ರಾಯೇಲರ ಎಲ್ಲ ಸ್ವಾಸ್ಥ್ಯಗಳಿಗೆ ಆಸ್ತಿಯನ್ನು ಹಂಚಿಕೊಡೋದ್ರ ಕುರಿತು ಆತನು ನಿನ್ನಿಂದ ಮಾರ್ಗದರ್ಶನದ ಒಂದು ದೇವರ ಚಿತ್ತಾನುಸಾರ ಪ್ರಾರ್ಥನೆಯನ್ನು ಆತನು ಮಾಡುವಂಥ ಸಂದರ್ಭದಲ್ಲಿ ಎಂಥ ಅದ್ಭುತವಾದಂಥ ಮಾರ್ಗದರ್ಶನ ದೇವರೇ ಹೌದು ಸ್ವಾಮಿ ಯೆಹೋಶುವನಿಗೆ ಮಾಡಿದ್ದೆ. ಇವತ್ತು ನಾನು ಕೂಡ ದೇವರೇ ಹೌದು ಸ್ವಾಮಿ ನನ್ನ ಕುಟುಂಬಕ್ಕಾಗಿ, ನನ್ನ ಮಕ್ಕಳಿಗಾಗಿ, ಅವ್ರ ಭವಿಷ್ಯತ್ಕಾಗಿ ದೇವರೇ ಹೌದು ಸ್ವಾಮಿ ನಾನು ಕೂಡ ದೇವರ ಚಿತ್ತಾನುಸಾರ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ನನಗೆ ಹೇಳಿದಿರಿ. ಇಗೋ ದೇವ, ಇವತ್ತಿನಿಂದ ದೇವರೇ ನಾನು ಅನೇಕ ಪ್ರಾರ್ಥನೆಗಳನ್ನು ಮಾಡ್ತಾಯಿದ್ದೀನಿ, ಆದರೆ ಅದರ ಜೊತೆಗೆ ದೇವರೇ ನಿನ್ನ ಚಿತ್ತವನ್ನು ತಿಳ್ಕೊಳ್ಳುವಂಥ ಪ್ರಾರ್ಥನೆ ಅನುದಿನ ನಾನು ಮಾಡಿ ನಿನ್ನ ಚಿತ್ತವನ್ನು ತಿಳಿದುಕೊಂಡು ನಿನ್ನ ಚಿತ್ತದಂತೆ ನಾನು ಮಾಡುವಂತೆ ನನಗೆ ಸಹಾಯ ಮಾಡಪ್ಪ ಅಂತೇಳಿ ಒಂದು ಸಣ್ಣ ಪ್ರಾರ್ಥನೆ ಮಾಡೋಣ ಅಂತ ಪ್ರಾರ್ಥನೆ ಮಾಡಿ ಈ ಕೂಡಿಕೆಯಿಂದ ನಾವು ಆಶೀರ್ವಾದ ತೆಗೆದುಕೊಂಡು ನಾವೆಲ್ಲರೂ ಮನೆಗೆ ಹೋಗೋಣ. Thank you, God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಬನ್ನಿ ನಾವು ಸ್ವಲ್ಪ ಹೊತ್ತು ಪ್ರಾರ್ಥನೆಯಲ್ಲಿ ಹೋಗೋಣ.